ಈ ಒಂದು ಬಿ ಎಮ್ ಐ ಸಿ ಪಿ ಯೋಜನೆಗೆ ಭೂಮಿ ಕಳೆದುಕೊಂಡಂಥ ಸಾವಿರಾರು ರೈತರಲ್ಲಿ ನಾನು ಒಬ್ಬ ಸುಮಾರು ಇಪ್ಪತ್ತು ವರ್ಷದ್ದು ಕೆಳ ನಂತರವಾಗಿ ನಾವು ಈ ಯೋಜನೆಗೆ ನಾವು ಜಾಗನ ಕೊಟ್ಟಿದ್ದೀವಿ ಈ ಯೋಜನೆಗೆ ಕೊಟ್ಟಂಥ ನಮ್ಮ ರೈತರು ಅವತ್ತೆಲ್ಲ ಏನು ಕೆಲವೊಂದು ನಮ್ಮ ರೈತರುಗಳೆಲ್ಲ ಪರಿಹಾರ ತೊಗೊಂಡು ತಗೊಂಡಂತ ನಂತರವಾಗಿ ಅವತ್ತಿನ ದಿವಸ ನಮಗೆ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಒಂದು ಎಕರೆಗೆ ಒಂದು ನಿವೇಶನ ಕೊಡ್ತೀವಿ ಅಂತ ಏನು ಒಂದು ಸರ್ಕಾರ ಬಿ ಎಮ್ ಐ ಸಿ ಪಿ ಅವರು ಮತ್ತು ಏನು ಸರ್ಕಾರ ಮತ್ತು ನೈಸ್ ಕಂಪನಿ ಇವರೆಲ್ಲರೂ ಕೂಡ ಸೇರಿ ಅವತ್ತು ರೈತರಿಗೆ ಏನು ಒಂದು ಎಕರೆಗೆ ಒಂದು ಸೈಟ್ನ ನಿವೇಶನ ಕೊಡ್ತೀವಿ ಭೂಮಿ ಕಳೆದುಕೊಂಡು ಅಂತರ್ಗೆ ಅಂತ ಏನು ಇವರೇ ಒಂದು ಒಪ್ಪಂದ ಮಾಡಿದರು ಆ ಒಪ್ಪಂದ ಪ್ರಕಾರ ನಾವು ಅವತ್ತು ರೈತರೆಲ್ಲರೂ ಕೂಡ ನಾವು ಒಂದು ಒಪ್ಪಿಗೆ ಸೂಚಿಸಿದ್ದು ಇಪ್ಪತ್ತು ವರ್ಷ ಆದ್ರೂ ಕೂಡ ನಮಗೆ ಏನು ಪರಿಹಾರ ಸಿಗಬೇಕು ಆ ಪರಿಹಾರ ಇನ್ನೂ ನಮಗೆ ಸಿಕ್ಕಿಲ್ಲ ಇದೇ ಇದರಲ್ಲಿ ಅನೇಕವಾದಂಥ ನಾವು ಮೂರು ಸರ್ಕಾರ ಬಂದರೂ ಕೂಡ ಎಲ್ಲ ಸರ್ಕಾರ ವಿರುದ್ಧ ನಮ್ಮ ರೈತರು ಬೀದಿಗಿಳಿದು ಹೋರಾಟ ಮಾಡಿದ್ದೀವಿ ನ್ಯಾಯ ಕೇಳಿದ್ದೀವಿ ಯಾವ ಸರ್ಕಾರದಿಂದನೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ ನಾವು ಕೇಳ್ಕೊಳೋದು ಇಷ್ಟನೇ ಇವತ್ತು ನೀವೇ ಅವತ್ತು ಮಾತು ಕೊಟ್ಟಂಥ ಇದರಲ್ಲಿ ಏನು ಒಂದು ಎಕರೆಗೆ ಒಂದು ಸೈಟ್ ಕೊಡ್ತೀವಿ ನಿವೇಶನ ಕೊಡ್ತೀವಿ ಭೂಮಿ ಕಳೆದು ಈ ರಸ್ತೆಗೆ ಹೋಗಿರೋಂಥ ಜಾಗ ಜಾಗಕ್ಕೆ ನಾವು ಏನು ಒಂದು ಒಂದು ಎಕರೆಗೆ ಒಂದು ಫಾರ್ಟಿ ಸಿಕ್ಸ್ಟಿ ಸೈಟು ಅರ್ಧ ಎಕರೆ ಒಂದು ತರ್ಟಿ ಫಾರ್ಟಿ ನಿವೇಶನ ಕೊಡ್ತೀವಿ ಅಂತ ಏನಾವತ್ತೋ ನೀವೇ ಭರವಸೆ ಕೊಟ್ಟು ರೈತರಿಗೆ ಇದು ಮಾಡಿದ್ರ ಆ ಮುಖಾಂತರ ನಮಗೆ ಈಗ ಶೀಘ್ರದಲ್ಲೇ ನಮಗೆ ಒಂದು ನಿವೇಶನ ಕೊಡಿ ಮತ್ತು ಈ ಒಂದು ಇದಕ್ಕೆ ನಾವು ಅನೇಕವಾದಂಥ ಇದನ್ನು ಒಂದು ವರ್ಷ ಸತತವಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಈ ಸಂಸ್ಥೆ ಅವ್ರನ್ನೂ ಕೂಡ ಮುಖ್ಯಸ್ಥರನ್ನು ಹೋಗಿ ನಾವು ಸುಮಾರು ವರ್ಷಗಟ್ಟಲೆ ನಾವು ಹೋಗಿ ನೀವೇ ಒಪ್ಕೊಂಡಂಥ ಮಾತಿನಂತೆ ರೈತರಿಗೆ ಒಂದು ಸೈಟ್ ಕೊಡ್ತೀವಿ ಅಂತ ಅವತ್ತೇನು ಭರವಸೆ ಕೊಟ್ಟಿದ್ರಲ್ಲ ಇನ್ನೂ ಕೊಟ್ಟಿಲ್ಲ ಅಂತ ನಾವು ಆ ಸಂಸ್ಥೆಯವ್ರೂ ಹೋಗಿ ನಾವು ಅನೇಕ ಬಾರಿ ನಾವು ಕೇಳಿಕೊಂಡಾಗ ಅವ್ರನ್ನ ಅನೇಕವಾದಂಥ ರೀತಿಯಲ್ಲಿ ನಾವು ಬೇಡಿಕೆಗಳನ್ನಿಟ್ಟಾಗ ಅವತ್ತೇನು ನೀವು ಭೂಮಿ ಕಳ್ಕೊಂಡಂಥ ಒಂದು ರೈತರಿಗೆ ನಾವು ನಿವೇಶನ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ ಕೆಲವು ಕಡೆ ಲೆವೆಟ್ಗಳನ್ನ ಕೂಡ ನಾವು ಅದನ್ನು ಮಾಡಿದ್ದೀವಿ ಆದರೆ ಸರ್ಕಾರ ಈಗ ನಿಮಗೆ ರೈತರಿಗೆ ಕೊಡೋಕ್ಕೆ ಅದು ಅನುಮತಿ ಇಲ್ಲ ಬಿ ಎಮ್ ಐ ಸಿ ಪಿಯವರು ಅದಕ್ಕೆ ರೈತರಿಗೆ ಕೊಡಿ ಅಂತ ಒಂದು ಅನುಮತಿ ಸಿಗ್ತಾ ಇಲ್ಲ ಅಂದಾಗ ಆ ಬಿ ಎಮ್ ಐ ಸಿ ಪಿ ಅವ್ರನ್ನೂ ಕೂಡ ಮತ್ತೆ ಸರ್ಕಾರದ ಎಲ್ಲ ಅಧಿಕಾರಿಗಳನ್ನ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಕೂಡ ನಾವು ಮನವಿಯನ್ನು ಕೊಟ್ಟು ಇಲ್ಲಿವರೆಗೂ ಕೂಡ ಆ ಅವರು ಕೊಡೋಕ್ಕೆ ಸಂಸ್ಥೆಯವರು ಕೊಡೋಕ್ಕೆ ರೆಡಿ ಇದ್ದಾರೆ ಆದರೆ ಸರ್ಕಾರ ಇನ್ನೂವರೆಗೂ ಮೀನಾಮೇಷ ಎಣಿಸ್ತಾ ಇದೆ ಇದಕ್ಕೆ ಮುಖ್ಯ ಕಾರ್ಯದರ್ಶಿಯವ್ರನ್ನ ಭೇಟಿ ಮಾಡಿದ್ದೀವಿ ಮುಖ್ಯಮಂತ್ರಿಗಳನ್ನ ಎರಡು ಸರಿ ಭೇಟಿ ಮಾಡಿದ್ದೀವಿ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದೀವಿ ನಿರಂತರವಾಗಿ ನಮ್ಮ ನಮ್ಮ ರೈತರ ಪರವಾಗಿ ನಮ್ಮ ಕರ್ನಾಟಕ ಒಕ್ಕೂಟ ಏನಿದೆ ಅವರು ನಿರಂತರವಾಗಿ ನಮಗೆ ಒಂದು ನ್ಯಾಯನ ಕೊಡಿಸ್ಲೇಬೇಕು ಅಂತ ಬಂದಿದ್ದಾರೆ ದಯಮಾಡಿ ನಾನು ಸರ್ಕಾರ ಕೇಳದಷ್ಟೇ ಈ ಯೋಜನೆಯನ್ನು ಸರ್ಕಾರ ಆದಷ್ಟು ಬೇಗ ಈ ಯೋಜನೆಯನ್ನು ಏನು ಮುಂದುವರಿಸ್ಬೇಕು ಅದನ್ನು ನೀವು ಮುಂದುವರ್ಸ್ಕೊಳ್ಳಿ ನಮ್ಮದೇನು ಅಭ್ಯಂತರ ಇಲ್ಲ ಅದಕ್ಕೆ ಆದರೆ ರೈತರಿಗೆ ಅನ್ಯ ಆಗಿದೆಯಲ್ಲ ಅದನ್ನು ಫಸ್ಟ್ ನ್ಯಾಯ ಕೊಡಿಸಿ ಆಮೇಲೆ ನೀವು ಅದನ್ನು ಯೋಜನೆಯನ್ನು ಯಾವ ರೀತಿಯಾಗಿ ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತ ದಯಮಾಡಿ ನಿಮ್ಮ ಮುಖಾಂತರ ನಾವು ಕೇಳ್ಕೊತೀವಿ ಆದಷ್ಟು ಬೇಗ ಸರ್ಕಾರ ತೀರ್ಮಾನ ತಗೊಂಡು ನಮ್ಮ ರೈತರಿಗೆ ಏನು ಅನ್ಯಾಯ ಆಗಿದೆ ಈ ಬಿ ಎಮ್ ಐ ಸಿ ಪಿ ಯೋಜನೆಗೆ ಸಾವಿರಾರು ಕುಟುಂಬಗಳು ಇವತ್ತೆಲ್ಲ ನಾವು ಬೀದಿಗೆ ಬಂದು ನಿಂತಿದ್ದೀವಿ ಆಯ್ತಾ ಆ ಆ ಒಂದು ನಮ್ಮ ರೈತರ ಕುಟುಂಬಗಳು ಎಲ್ಲರಿಗೂ ಕೂಡ ಸರಿಯಾದಂಥ ಒಂದು ಪರಿಹಾರ ಪರಿಹಾರತ್ವಾಗಿ ಏನು ಅವತ್ತು ಮಾತು ಕೊಟ್ಟಿದ್ರಲ್ಲ ಆ ಥರವಾಗಿ ನಮ್ಮ ನ್ಯಾಯ ದೊರೆಸ್ಕರಿಸ್ಕೊಡ್ಬೇಕು ಅಂತ ಈ ಒಂದು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಿದ್ದರಾಮಯ್ಯನ ಹತ್ರ ನಾವು ಬೇಡಿಕೆ ಇಟ್ಟಿದ್ದೀವಿ ಆಯಿತಾ ಇದು ಆದಷ್ಟು ಬೇಗ ನಮಗೆ ನಮ್ಮ ಬೇಡಿಕೆನ ಗೀಡೇರಿಸ್ಬೇಕು ಅಂತ ಅಂದ್ಬಿಟ್ಟು ತಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊತೀನಿ